ಓಂ ಶಾಂತಿ ಇವರೇ. ಇವತ್ತು ನಿಮ್ಗೊಂದು ಸರ್ಪ್ರೈಸು. ಯಾವಾಗಲೂ ಮನೆ ಒಳಗಿದ್ದೆ, ಈಗ ಬ್ರಿಡ್ಜ್ ಮೇಲೆ ಇದ್ದೀನಿ ಅಂತ ನೋಡಬೇಡಿ. ಪಕ್ಕದಲ್ಲಿ ನದಿ ಇದೆ ಇವರೇ. ನೋಡಿ ನದಿ, ಅಲ್ಲಿ ಹಳೆ ತಿರುಮಕುಡಲು ಕಾಣಿಸ್ತಾ ಇದೆ ಆ ಕಡೆ ಲಾಸ್ಟ್ಗೆ. ಆ ಕಡೆ ಲಾಸ್ಟ್ಗೆ ಹಳೆ ತಿರುಮಕುಡಲು ಕಾಣಿಸ್ತಾ ಇದೆ. ಈಗ ಗೊತ್ತಾಯ್ತಲ್ಲ, ಇದು ಕಪಿಲಾ ನದಿ, ಕಾವೇರಿ ನದಿ ಸಂಗಮ. ಈ ಬ್ರಿಡ್ಜ್ ಬಂದು ಟಿ ನರಸೀಪುರ ಹಾಗೂ ಹೊಸ ತಿರುಮಕುಡಲು ಮಧ್ಯದಲ್ಲಿದೆ. ಹಳೆಯ ತಿರುಮಕುಡಲಿಗೆ ನದಿ ಮೇಲೆ ಈ ಬ್ರಿಡ್ಜ್ ಇದೆ. ಈ ಬ್ರಿಡ್ಜ್ ಮೇಲೆ ಬಂದರೆ ಹಳೆಯ ತಿರುಮಕುಡಲಿಗೆ ಹೋಗಬೇಕು. ಟಿ ನರಸೀಪುರ ಮೈಸೂರು ಜಿಲ್ಲೆ, ಟಿ ನರಸೀಪುರ ಮೈಸೂರು ಜಿಲ್ಲೆ. ಹಳೆಯ ತಿರುಮಕುಡಲು ಹಾಗೂ ಟಿ ನರಸೀಪುರಕ್ಕೂ ಮಧ್ಯದಲ್ಲಿ ನದಿ ಇದೆ, ಅದರ ಮೇಲೆ ಬ್ರಿಡ್ಜ್ ಇದೆ ನೋಡಿ. ಅದು ಬಂದು ಅರಳಿ ಮರ ಇದೆ, ಹಾಗೆ ದೇವಸ್ಥಾನ ಕಾಣಿಸ್ತಾ ಇದೆ ಅಲ್ಲಿ ಅರಳಿ ಮರ ಪಕ್ಕದಲ್ಲಿ. ಇದು ಅರಳಿ ಮರ, ಚೆನ್ನಾಗಿ ನೆನಪಿಟ್ಕೊಳ್ಳಿ. ಶ್ರೀ ಕಾಲಭೈರವೇಶ್ವರ ಕ್ಷೇತ್ರ, ಹೊಸ Tirumakudalu, T Narasipura town. T Narasipura ಟೌನ್ಗೆ attach ಅರಳಿ ಮರ, ಅರಳಿ ಮರ, ಅರಳಿ ಮರ, ಅರಳಿ ಮರ. ಆ ಕಡೆ ರೈಟ್ ಸೈಡಲ್ಲಿ ಬ್ರಿಡ್ಜ್ ಇದೆ, ಅದ್ರ ಮೇಲೆ ಗಾಡಿಗಳು ಓಡಾಡ್ತವೆ. ಎಡಗಡೆ ದೇವಸ್ಥಾನ ಇದೆ, ಒಂದು ನೀರು ಫಿಲ್ಟ್ರ್ ಮಾಡ್ತಾರೆ ಟ್ಯಾಂಕ್ ಇದೆ, ಅದು ಬೇರೆ ಬ್ರಿಡ್ಜು, ಅಲ್ಲೊಂದು ಬ್ರಿಡ್ಜ್ ಇದೆ. ಈಗ ನಾವಿರೋದು ಬ್ರಿಡ್ಜು ಇದು ಹಳೆ ತಿರುಮಕುಡಲಿಗೆ ಹೋಗ್ಬೇಕಂದ್ರೆ ಈ ಬ್ರಿಡ್ಜ್ ಮೇಲೇ ಹೋಗಬೇಕು. ಟಿ ನರಸೀಪುರದಿಂದ ಬರ್ತಾ ಇದ್ದಾವೆ ನೋಡಿ ಬಸ್ಸುಗಳೆಲ್ಲ, ಗಾಡಿಗಳೆಲ್ಲ. ಟಿ ನರಸೀಪುರ ಹಾಗೂ ಹೊಸ ತಿರುಮಕುಡಲು. ಈಗ ನೋಡಿ ನಾವಲ್ಲಿ ಅರಳಿ ಮರ ಕಾಣಿಸ್ತಲ್ಲ, ಆ ಬ್ರಿಡ್ಜ್ ಮೇಲಿಂದ ನೋಡಿದ್ರಲ್ಲ ಅರಳಿ ಮರ, ಅರಳಿ ಮರ ಪಕ್ಕದಲ್ಲೇ ನೋಡಿ ಶ್ರೀ ಕಾಲಭೈರವೇಶ್ವರ ದೇವಸ್ಥಾನ, ಹೊಸ ತಿರುಮಕುಡಲು ಇದು. ಇಲ್ಲೇ ನಾನು ಎಣ್ ಅಷ್ಟ ಶಿಷ್ಯರಿಗೆ ದೀಕ್ಷೆ ಕೊಟ್ಟೆ ನೋಡಿ. ಅರಳಿ ಮರ ನೋಡ್ರಿ, ಆ ಬ್ರಿಡ್ಜಿಂದ ನೋಡಿದಾಗ ಹೆಂಗೆ ಕಾಣಿಸ್ತು. ಆವಾಗಲೇ ನೋಡಿದ್ರಿ ನೀವು, ಆ ಬ್ರಿಡ್ಜಿಂದ ನೋಡಿದಾಗ ಅರಳಿ ಮರ ಹೆಂಗೆ ಕಾಣಿಸ್ತು ದೂರದಿಂದ. ಆ ಕಡೆ ನದಿ ಇದೆ, ಅರಳಿ ಮರ ಪಕ್ಕದಲ್ಲಿ ಆ ಕಡೆ ನದಿ ಇದೆ, ಅರಳಿ ಮರ ಪಕ್ಕದಲ್ಲಿ ದೇವಸ್ಥಾನ ಇದೆ. ಇದು ಹೊಸ ತಿರುಮಕುಡಲು, ಟಿ ನರಸೀಪುರ ಟೌನ್ಗೆ ಅಟ್ಯಾಚ್ ಆಗಿದೆ. ಟಿ ನರಸೀಪುರ ಟೌನ್ಗೆ ಅಟ್ಯಾಚ್ ಆಗಿದೆ. ಅರಳಿ ಮರನ ಆ ಕಡೆಯಿಂದ ನೋಡಿದ್ರಿ ನೋಡಿ, ಅಲ್ಲಿ ಮೇಲೆ ಬ್ರಿಡ್ಜ್ ಕಾಣುತ್ತೆ, ಚಿಕ್ಕ ಬ್ರಿಡ್ಜು ಅಂತ ಹೇಳಿದೆ, ಅದು ಅಲ್ಲೇ ಇದೆ. ಈಗ ಗೊತ್ತಾಯ್ತಲ್ಲ ನೋಡಿ. ಇದು ಹಳೆಯ ತಿರುಮಕುಡಲು, ಆ ಬ್ರಿಡ್ಜಿಂದ ಆ ಕಡೆ. ನಾನು ಆಗಲೇ ಬ್ರಿಡ್ಜ್ ಮೇಲೆ ಮಾತಾಡಿದ್ನಲ್ಲ, ಅಲ್ಲಿ ಹಳೇ ತಿರುಮಕುಡಲು, ಹಳೆಯ ತಿರುಮಕುಡಲು ಈ ಕಡೆ ಇರುತ್ತೆ, ನದಿಯಿಂದ ಈ ಕಡೆ ಇರುತ್ತೆ, ಪಶ್ಚಿಮಕ್ಕಿರುತ್ತೆ, ನದಿಯಿಂದ ಪಶ್ಚಿಮಕ್ಕಿರುತ್ತೆ ಇದು ನೋಡಿ. ಅಲ್ಲಿ ಆ ಕಡೆ ದೂರದಲ್ಲಿದೆ ಬ್ರಿಡ್ಜು ನೋಡಿ. ಇದು ಹಳೆಯ ತಿರುಮಕುಡಲು, ಇಲ್ಲಿಂದ ಇದೇ ಹಳೆಯ ತಿರುಮಕುಡಲು. ನಾನೀಗ ಹಳೆಯ ತಿರುಮಕುಡಲಲ್ಲೇ ಇದ್ದೀನಿ ನೋಡಿ. ಈಗ ಹಳೆಯ ತಿರುಮಕುಡಲು ಇದು.
ಆ ಕಡೆ ರಸ್ತೆ ಆಗುತ್ತಲ್ಲ ಅದು ನೋಡಿ, ಲೆಫ್ಟಿಗೆ ಹೋಗುವಂಥದ್ದು ಇದು ಹಳೆ ತಿರುಮಕೂಡಲು. ನೋಡಿ ಆ ಊರೆಲ್ಲ ಕಾಣಿಸುತ್ತೆ. ಈಗ ನೋಡಿ ಹೋಗ್ತಾ ಇರೋದು ನಾವು ಟಿ ನರಸೀಪುರ ಟೌನ್ಗೆ. ಲೆಫ್ಟಲ್ಲಿ ಹಳೆ ತಿರುಮಕೂಡಲು ಇದೆ. ಆ ಮರ ಕಾಣುತ್ತಾ, ಮನೆಗಳು ಕಾಣುತ್ತಾ ನೋಡ್ರಿ ಲೆಫ್ಟಲ್ಲಿ ಅದು. ಈಗ ನೋಡಿ ಬ್ರಿಡ್ಜ್ ಮೇಲೆ ಬರ್ತಾ ಇದೀವಿ ನಾವೀಗ. ಆವಾಗಲೇ ನಾನು ಬ್ರಿಡ್ಜ್ ಮೇಲೆ ಮಾತಾಡಿದ್ದು ಅದೇ ಬ್ರಿಡ್ಜೇ ಇದು. ಆವಾಗಲೇ ನಾನು ಮಾತಾಡಿದ್ನೆಲ್ಲ ಅದೇ ಬ್ರಿಡ್ಜೆ, ನೀವು ನೋಡ್ಬೋದು. ನೋಡ್ರಿ, ಇದು ಆವಾಗಲೇ ನಾನು ಇಲ್ಲಿ ಮಾತಾಡಿದೆ ಅದೇ ಬ್ರಿಡ್ಜೆ, ಗೊತ್ತಾಯ್ತಲ್ಲ. ನೋಡಿ ಅರಳಿ ಮರ ತುಂಬ ದೂರದಲ್ಲಿ ಕಾಣಿಸ್ತಾ ಇದೆ ಭೈರವೇಶ್ವರ ದೇವಸ್ಥಾನ ಪಕ್ಕದಾಗ. ಆವಾಗ ನಾನು ಭೈರವೇಶ್ವರ ದೇವಸ್ಥಾನ ತೋರಿಸ್ದೆ, ಅಲ್ಲಿ ಕಾಣುತ್ತಲ್ಲ ಅರಳಿ ಮರ ದೂರದಲ್ಲಿ, ಅದು ಅದರ ಪಕ್ಕದಲ್ಲೇ ಅಟ್ಯಾಚು ಭೈರವೇಶ್ವರ ದೇವಸ್ಥಾನ. ಓಕೆ ಅವರೇ, ಈಗ ನಾನು ಹಳೆ ತಿರುಮಕುಡಲಲ್ಲಿದ್ದೀನಿ, ಹಳೆ ತಿರುಮಕುಡಲಲ್ಲಿದ್ದೀನಿ. ಹಳೆ ತಿರುಮಕುಡಲಲ್ಲಿ ನೋಡೋಣ ಈಗ. ಹೊಸ ತಿರುಮಕೂಡಲು ಟಿ ನರಸೀಪುರಕ್ಕೂ ಮಧ್ಯದಲ್ಲಿ ಬ್ರಿಡ್ಜು, ನದಿ ಹರಿಯುತ್ತೆ. ಈ ಕಡೆ ಹಳೆ ತಿರುಮಕೂಡಲು ಪಶ್ಚಿಮಕ್ಕೆ, ಇದು ನದಿಯಿಂದ ಪಶ್ಚಿಮಕ್ಕೆ ಹಳೆ ತಿರುಮಕೂಡಲು. ಇಲ್ಲಿ ಅಗಸ್ತ್ಯೇಶ್ವರ ದೇವಸ್ಥಾನ ಇದೆ. ಅಗಸ್ತ್ಯೇಶ್ವರ ದೇವಸ್ಥಾನ ಮುಂದೆ ಇದ್ದೀನಿ. ಅರಳಿ ಮರಗಳೆಲ್ಲ ಇದೆ, ಅರಳಿ ಮರ ಪಕ್ಕದಲ್ಲಿ ನದಿ ಇದೆ ನೋಡಿ. ಅಗಸ್ತ್ಯೇಶ್ವರ ದೇವಸ್ಥಾನ ಇದು. ಅಗಸ್ತ್ಯ ಮಹರ್ಷಿಗಳು ಅಗಸ್ತ್ಯ ಮಹರ್ಷಿಗಳು ತಪಸ್ಸಾಧನೆ ಎಲ್ಲ ಮಾಡಿದ್ರಲ್ಲ ಅವರು, ಕಾವೇರಿ ನದಿನ ತಂದ್ರಲ್ಲ ಅಗಸ್ತ್ಯ ಮಹರ್ಷಿಗಳು, ಅವರು ತಪೋಭೂಮಿ ಇದು, ತಪೋಭೂಮಿ ಅಗಸ್ತ್ಯೇಶ್ವರ ದೇವಸ್ಥಾನ ಇದು. ಇದಕ್ಕೆ ತುಂಬ ಕಥೆ ಇದೆ, ನಾನು ಬೇರೆ ಸಮಯದಲ್ಲಿ ಹೇಳ್ತೀನಿ. ಈಗ ಸದ್ಯಕ್ಕೆ ನೋಡ್ರಿ, ಅಗಸ್ಟ್ ಅಗಸ್ತ್ಯರ ಬಹಳ ಮುಖ್ಯವಾದ ದೇವಸ್ಥಾನ ಇದು. ಅಗಸ್ತ್ಯ ಋಷಿಗಳು, ಅವ್ರ ಬಗ್ಗೆ ಕತೆ ಸಮಯ ಸಿಕ್ಕಿದಾಗ ಹೇಳ್ತೀನಿ, ಅವ್ರ ಬಗ್ಗೆ ಅಗಸ್ತ್ಯ ಋಷಿಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಈಗ ಸದ್ಯಕ್ಕೆ ನೋಡ್ರಿ, ಕಳಸಗಳ ಮೇಲೆ ಎಷ್ಟಿದಾವೆ ಲೆಕ್ಕ ಮಾಡ್ಕೊಳ್ರಿ. ಟೋಟಲ್ಲು ಒಂಬತ್ತು ಇರ್ತವೆ, ಆ ಕಡೆ ನಾಲ್ಕು ಈ ಕಡೆ ನಾಲ್ಕು. ಅಷ್ಟನಾಗ, ಅಷ್ಟರುದ್ರ, ಅಷ್ಟಭೈರವ, ಮಧ್ಯದಲ್ಲಿ ಒಂದು ಒಟ್ಟು ನವಶಕ್ತಿ ಅಂತ ತಿಳ್ಕೊಳ್ಳಿ. ಬಸವೇಶ್ವರ ಮೇಲೆ ಇದ್ದಾನೆ, ಅಲ್ಲಿ ಜ್ಯೋತಿ ಎಲ್ಲ ಹಾಕೋಕ್ಕೆ ಶಿಖರಗಳಿಟ್ಟಿದ್ದಾರೆ, ಜ್ಯೋತಿ ಹಚ್ಚುತ್ತಾರೆ ಅದ್ರ ಮೇಲೆ. ಹಳೆಯ ಕಾಲದಲ್ಲಿ ರಾಜ ಮಹಾರಾಜಗಳು ಮಾಡ್ತಕ್ಕಂಥದ್ದು ಈ ರೀತಿ. ದೇವಸ್ಥಾನ ತುಂಬ ಚೆನ್ನಾಗಿದೆ, ಕ್ಲೋಸ್ ಆಗಿದೆ. ಇದು ಹಳೆಯ ತಿರುಮಕೂಡಲು ಟಿ ನರಸೀಪುರ ಹಳೆಯ ತಿರುಮಕೂಡಲು, ಮಧ್ಯದಲ್ಲಿ ನದಿ ಇದೆ. ಬ್ರಿಡ್ಜ್ ಮೇಲೆ ನಾನು ಆವಾಗಲೇ ಮಾತಾಡಿದ್ದು. ಟಿ ನರಸೀಪುರಕ್ಕೆ ಹೊಸ ತಿರುಮಕೂಡಲು ಅಟ್ಯಾಚ್ ಆಗಿದೆ, ಆದರೆ ಹಳೆ ತಿರುಮಕೂಡಲು ಅಟ್ಯಾಚ್ ಆಗಿಲ್ಲ. ಇದೇನಾದರೂ ನದಿಯಿಂದ ಈ ಕಡೆ ನೋಡ್ರಿ. ಈ ಅಗಸ್ತ್ಯೇಶ್ವರ ದೇವಸ್ಥಾನ ಮುಂಭಾಗ ಬಾಗಿಲ ಹತ್ರ ನಂದಿ ಎಷ್ಟು ದೊಡ್ಡದಾಗಿದೆ ನೋಡಿದ್ರಲ್ಲ. ಇಲ್ಲಿ ಹನುಮಾನೋ ಏನೋ ಗಣಪತಿ ಇದ್ದಾನೆ, ಗಣೇಶ ಚಿಕ್ಕದಾಗಿ ಆ ದೇವಸ್ಥಾನ ಮುಂದ್ಗಡೆನೆ. ಓಕೆ, ದೇವಸ್ಥಾನ ಮುಂದೆನೇ ಇದೆ. ಇದು ಹಳೆಯ ತಿರುಮಕೂಡಲು ಅಗಸ್ತ್ಯೇಶ್ವರ ದೇವಸ್ಥಾನ. ಓಕೆನಾ? ನನ್ನ ಜೊತೆಲಿರೋರು ಮಂಜುನಾಥ್ ನನ್ನ ಶಿಷ್ಯ, ಹೊಸ ತಿರುಮಕುಡಲವರು. ನೋಡ್ರಿ, ಈ ದೇವಸ್ಥಾನ ಹಿಂದ್ಗಡೆನೆ ಪಕ್ಕದಲ್ಲೇ ನೋಡ್ರಿ ನದಿ ಇದು, ಪಕ್ಕದಲ್ಲೇ ನದಿ ಇದು. ಹಳೆಯ ತಿರುಮಕೂಡಲು ಅಟ್ಯಾಚು, ಪಕ್ಕದಲ್ಲೇ ನದಿ, ಈ ದೇವಸ್ಥಾನ ಪಕ್ಕದಲ್ಲೇ ನದಿ. ನೀವು ಅಷ್ಟನಾಗ ಆವಾಗಲೇ ನೋಡಿದ್ರಲ್ಲ ಹಿಂದ್ಗಡೆ ಈ ವಿಡಿಯೋ, ಅದರ ಪಕ್ಕದಲ್ಲೇ ಇರೋದು ಈ ನದಿ.
ನೋಡಿ, ಇದು ಹಳೆಯ ತಿರುಮಕೂಡಲು. ಇದು ಬಂದು ನರಸಿಂಹಸ್ವಾಮಿ ದೇವಸ್ಥಾನ, ಟಿ ನರಸೀಪುರ ಟೌನ್. ಇಲ್ಲಿಂದ ನೋಡಿದ್ರೆ, ಹಳೆಯ ತಿರುಮಕುಡಲಿಂದ ನೋಡಿದ್ರೆ ಮಧ್ಯದಲ್ಲಿ ನದಿ ಇದೆ. ಹಳೆಯ ತಿರುಮಕುಡಲಲ್ಲಿ ನಾವಿದ್ದೀವಿ, ಮಧ್ಯದಲ್ಲಿ ನದಿ ಇದೆ. ಆ ನದಿ ಪಕ್ಕದಲ್ಲಿ ಆವಾಗಲೇ ನೀವು ನರಸಿಂಹಸ್ವಾಮಿ ಟೆಂಪಲ್ ನೋಡಿದ್ರಿ. ಅದು ಟಿ ನರಸೀಪುರ ಮೇನ್ ರೋಡು ಅಲ್ಲಿ ಆ ಕಡೆ. ಇದು ಹಳೆಯ ತಿರುಮಕೂಡಲು ನೋಡಿ, ಲೆಫ್ಟಲ್ಲಿರೋದು ಹಳೆಯ ತಿರುಮಕೂಡಲು. ಅಲ್ಲಿ ಆ ಕಡೆ ಮುಂದ್ಗಡೆ ಏನೋ ಒಂದು ದೇವಸ್ಥಾನ, ಅದು ಆ ಕಡೆ ಇದೆ, ಅದು ಬೇರೆ. ಇದು ಹಳೆಯ ತಿರುಮಕೂಡಲು, ಕಾವೇರಿ ನದಿ ಇದು. ಇಲ್ಲಿ ನೋಡ್ರಿ, ಈಗ ಸಂಗಮ ಆಗುತ್ತೆ ಕಪಿಲಾ ನದಿಗೆ. ಕಪಿಲಾ ನದಿ ಇದು ಕಾರ್ನರ್, ಅಲ್ಲಿಂದ ಸಂಗಮ ಆಗುತ್ತೆ ಹಳೆಯ ತಿರುಮಕುಡಲಲ್ಲಿ ದೇವಸ್ಥಾನ ಇದು. ಹಳೆಯ ತಿರುಮಕುಡಲಲ್ಲಿ ಗಣಪ ಶ್ರೀ ಅಗಸ್ತ್ಯೇಶ್ವರ ದೇವಸ್ಥಾನ ಹಿಂಭಾಗ ಇದ್ದೀವಿ ನಾವೀಗ. ಅಗಸ್ತ್ಯೇಶ್ವರ ದೇವಸ್ಥಾನ ಹಿಂಭಾಗ ಇದ್ದೀವಿ. ಹಿಂಭಾಗದ ಬಾಗಿಲಿದು. ಮುಂಭಾಗದ ಬಾಗಿಲಲ್ಲಿ ಬರ್ತಾರೆ ಕೆಲವರೆಲ್ಲ, ಅಲ್ಲೆಲ್ಲ ಒಳಗಡೆ ಸುತ್ತು ಒಳಗಡೆ ಎಲ್ಲ ನೋಡಿಕೊಂಡು ಆಚೆ ಬರ್ತಾರೆ. ಸದ್ಯಕ್ಕೆ ಬೀಗ ಆಗಿದೆ ಹಿಂಭಾಗಲ್ದು ಮುಂಭಾಗಲ್ದು ಎರಡು. ಏನೋ ಹಂಗೆ ಕಾಣಿಸ್ತಾ ಇದೆ ಅಷ್ಟೇ ನೋಡೋಕ್ಕೆ. ಅಗಸ್ತ್ಯೇಶ್ವರ ದೇವಸ್ಥಾನ, ಅದರ ರಥ ಇದು, ರಥ ಇದು ಅಗಸ್ತ್ಯೇಶ್ವರ ದೇವಸ್ಥಾನ ಜಾತ್ರೆ ಮಾಡ್ತಾರಲ್ಲ, ಆಗ ರಥ ಇದು ಅಗಸ್ತ್ಯೇಶ್ವರ ದೇವಸ್ಥಾನದ್ದು. ಅಗಸ್ತ್ಯ ಮಹರ್ಷಿ ಗೊತ್ತಲ್ಲ, ವಸಿಷ್ಠರು, ವಿಶ್ವಾಮಿತ್ರರು, ದುರ್ವಾಸರು, ಗೌತಮರು, ಇವೆಲ್ಲ ನೀವು ಕೇಳಿರ್ತೀರಲ್ಲ. ಈಗ ನೋಡ್ರಿ, ನಾವು ಹಳೆಯ ತಿರುಮಕೂಡಲು ನೋಡ್ರಿ, ಇಷ್ಟೊತ್ತು ನೋಡಿದ್ರಲ್ಲ ನೋಡ್ರಿ, ಅಲ್ಲಿ ಅಗಸ್ತ್ಯೇಶ್ವರ ದೇವಸ್ಥಾನ ಕಾಣಿಸ್ತಾ ಇದೆ. ಈಗ ನಾವಿರೋದು ಎಲ್ಲಿ ಗೊತ್ತಾ? ನಾನು ಲಕ್ಷ್ಮೀ ನರಸಿಂಹ ದೇವಸ್ಥಾನ ಟಿ ನರಸೀಪುರದಿಂದ ನೋಡ್ತಾ ಇದ್ವಿ. ಆವಾಗಲೇ ಅಲ್ಲಿದ್ದೀರಿ ನಾವು, ಆ ಕಡೆ ನದಿಯಿಂದ ಆ ಕಡೆ ಇದ್ದೀವಿ ನೋಡ್ರಿ, ಕಾಣಿಸ್ತಾ ಇದೆ ಅದು. ಆಮೇಲೆ ಬ್ರಿಡ್ಜ್ ನೋಡ್ರಿ, ಲೆಫ್ಟಲ್ಲಿ ಕಾಣಿಸುತ್ತೆ ಬ್ರಿಡ್ಜ್. ಆ ಬ್ರಿಡ್ಜ್ ಮೇಲೆ ನಿಂತ್ಕೊಂಡಿದ್ದೆ ನಾನು ಆವಾಗಲೇ ಲೆಫ್ಟಲ್ಲಿ. ಅದು ಕಪಿಲಾ ನದಿ, ಲೆಫ್ಟಲ್ಲಿರೋದು ಕಪಿಲಾ ನದಿ. ಇದು ಲಕ್ಷ್ಮೀ ನರಸಿಂಹ ದೇವಸ್ಥಾನ ಟಿ ನರಸೀಪುರಕ್ಕೆ ಅಟ್ಯಾಚು. ಆವಾಗಲೇ ನಾವು ಹಳೆಯ ತಿರುಮಕುಡಲಿಂದ ಈ ದೇವಸ್ಥಾನ ನೋಡಿದಿರಿ ನಾವು. ಹಳೆಯ ತಿರುಮಕುಡಲಿಂದ ಲಕ್ಷ್ಮೀ ನರಸಿಂಹ ದೇವಸ್ಥಾನವನ್ನು ನೋಡಿದಿರಿ ಸ್ವಲ್ಪ. ಇದು ಟಿ ನರಸೀಪುರಕ್ಕೆ ಅಟ್ಯಾಚ್ ಆಗಿದೆ ಈ ದೇವಸ್ಥಾನ. ಈ ಕಡೆ ನದಿಯಿಂದ ಈ ಕಡೆ ಟಿ ನರಸೀಪುರ ಟೌನ್ಗೆ ಅಟ್ಯಾಚ್ ಆಗಿದೆ. ನೋಡಿದ್ರಲ್ಲ ಇವರೇ. ಆಮೇಲೆ ಇವರು ನಮ್ಮ ಶಿಷ್ಯ ಮಂಜುನಾಥು. ನೋಡ್ರಿ, ಇದು ಸ್ಟ್ರೈಟ್ ನೋಡಿದ್ರೆ ಕಪಿಲಾ ನದಿ, ಲೆಫ್ಟಲ್ಲಿ ನೋಡಿದ್ರೆ ಕಾವೇರಿ ನದಿ. ಇಲ್ಲಿ ಸಣ್ಣ ಓಂ ಶಾಂತಿ ಇವರೇ. ಇವರೇ ನೋಡಿದ್ರಲ್ಲ ನೀವು, ಟಿ ನರಸೀಪುರ ಪಕ್ಕದಲ್ಲಿರೋದು ನರಸಿಂಹಸ್ವಾಮಿ ದೇವಸ್ಥಾನ. ಆಮೇಲೆ ಹೊಸ ತಿರುಮಕೂಡಲು ಟಿ ನರಸೀಪುರಗೆ ಅಟ್ಯಾಚ್ ಇದೆ. ಟಿ ನರಸೀಪುರ ಹೊಸ ತಿರುಮಕೂಡಲು ಎರಡು ಒಂದೇ, ಆದರೆ ಟಿ ನರಸೀಪುರ ಹಾಗೂ ಹೊಸ ತಿರುಮಕುಡಲು ಎರಡು ಒಂದೇ. ಅದಕ್ಕೆ ಪಶ್ಚಿಮಕ್ಕೆ ನದಿ ಇದೆ, ಕಪಿಲಾ ನದಿ, ಕಾವೇರಿ ನದಿದು ಹರ್ಕೊಂಡು ಬರುತ್ತೆ. ಅದೆಲ್ಲಿ ಸಂಗಮ ಆಗುತ್ತೆ? ನರಸಿಂಹಸ್ವಾಮಿ ದೇವಸ್ಥಾನ ಮುಂದೆ ಸಂಗಮ ಆಗುತ್ತೆ. ಅಲ್ಲಿ ವ್ಯಾಸರ ಮಠ ಇದೆಯಲ್ಲ, ಅದ್ರ ಮುಂದ್ಗಡೆ ಸಂಗಮ ಆಗುತ್ತೆ. ಇದು ಹಳೆ ತಿರುಮಕುಡಲಿಗೂ ಟಿ ನರಸೀಪುರಕ್ಕೂ ಮಧ್ಯದಲ್ಲೇ ಹರಿಯುತ್ತೆ ನದಿ. ಹಳೆ ತಿರುಮಕುಡಲು ಆ ನದಿಯಿಂದ ಪಶ್ಚಿಮಕ್ಕಿರುತ್ತೆ. ಆ ನದಿಯಿಂದ ಪೂರ್ವಕ್ಕೆ ಟಿ ನರಸೀಪುರ ನರಸಿಂಹಸ್ವಾಮಿ ದೇವಸ್ಥಾನ ಹಾಗೂ ಹೊಸ ತಿರುಮಕುಡಲು ಇರುತ್ತೆ. ಒಂದು ವೇಳೆ ಹಳೆ ಹಳೆ ತಿರುಮಕುಡಲು ಹೋಗಬೇಕಾದ್ರೆ ಟಿ ನರಸೀಪುರದಿಂದ ಅಥವಾ ತಿರುಮಕುಡಲಿಂದ, ಹೊಸ ತಿರುಮಕುಡಲಿಂದ ಅಥವಾ ಟಿ ನರಸೀಪುರದಿಂದ ಟೌನಿಂದ, ಟೌನ್ ಟಿ ನರಸೀಪುರ ಟೌನಿಂದ ಹಳೆ ತಿರುಮಕುಡಲಿಗೆ ಹೋಗಬೇಕಾದ್ರೆ ಬ್ರಿಡ್ಜ್ ಮೇಲೆ ಹೋಗಬೇಕು. ಜಸ್ಟ್ ಒಂದು ಕಿಲೋಮೀಟರ್ ಅಷ್ಟೇ. ಬರೀ ನದಿ ದಾಟಿದರೆ ಸಾಕು. ನದಿಯಿಂದ ಆ ಕಡೆ ಹಳೆ ತಿರುಮಕುಡಲು, ನದಿಯಿಂದ ಈ ಕಡೆ ನರಸಿಂಹಸ್ವಾಮಿ ದೇವಸ್ಥಾನ, ಟಿ ನರಸೀಪುರ, ಟಿ ನರಸೀಪುರ ಟೌನ್ಗೆ ಅಟ್ಯಾಚು ಹೊಸ ತಿರುಮಕುಡಲು. ಆ ನದಿ ಪಕ್ಕದಲ್ಲೇ ಅರಳಿ ಮರ, ಅರಳಿ ಮರ ಪಕ್ಕದಲ್ಲೇ ಶ್ರೀ ಕಾಲಭೈರವೇಶ್ವರ ಕ್ಷೇತ್ರ. ಈಗ ಗೊತ್ತಾಯ್ತಲ್ಲ, ನೋಡಿದ್ರಲ್ಲ. ಓಕೆ ಅವರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. ಟಿ ನರಸೀಪುರ ಹೊಸ ತಿರುಮಕುಡಲು ಮಧ್ಯೆ ನದಿ, ಅದ್ರ ಮೇಲೆ ಬ್ರಿಡ್ಜು, ಆ ನದಿಯಿಂದ ಪಶ್ಚಿಮಕ್ಕೆ ಹಳೆ ತಿರುಮಕುಡಲು, ಅಲ್ಲಿ ಶಂಕರಾಚಾರ್ಯ ಮಠ, ಅಗಸ್ತ್ಯೇಶ್ವರ ದೇವಸ್ಥಾನ, ಅಗಸ್ತ್ಯೇಶ್ವರ ದೇವಸ್ಥಾನ, ಹಾಗೆ ನಾಗದೇವತೆಗಳು, ಹಾಗೆ ಭೈರವ, ನಂದಿ, ಇದೆಲ್ಲ ನೀವು ನೋಡಿದ್ರಿ. ಶಂಕರ ಮಠ, ವ್ಯಾಸ ಮಠ ಈಗ ಹೊಸ್ದಾಗೆಲ್ಲೇನೋ ಕಟ್ತಿದ್ದಾರೆ. ಇದೆಲ್ಲ ನೋಡಿದ್ರಲ್ವ, ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. ದಯವಿಟ್ಟು ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರಿ ಓಕೆ, ವೆರಿ ಗುಡ್ಡು. ಮಾಡ್ಕೊಂಡು ಇದ್ದರೆ ಕೂಡ ನಿಮಗೆ ವೆರಿ ವೆರಿ ಗುಡ್ಡು. ಒಂದು ಲೈಕ್ ಮಾಡೋದು ಮರಿಬೇಡಿ. ನೀವು ನೋಡಿದ್ರೆ ಆ ಏರಿಯಾದೆಲ್ಲ ಇನ್ನೂ ಇದೆ, ನಾನು ನಿಮ್ಗೆ ಇನ್ನೂ ಪಾರ್ಟ್ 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 ಕೊಡ್ತೀನಿ. ಬೇರೆ ಬೇರೆ ವಿಚಾರ ಇದೆ. ಈ ವಿಡಿಯೋಗಳನ್ನ ಮುಂದಿನ ವಿಡಿಯೋಗಳು ನೋಡಿ. ಯಾರು ಹಿಂದಿನ ವಿಡಿಯೋಗಳು ನೋಡಿಲ್ಲ ಅವರು ದಯವಿಟ್ಟು ಹಿಂದಿನ ವಿಡಿಯೋಗಳು ನೋಡಿ. ಹಿಂದಿನ ವಿಡಿಯೋಗಳು ಅಷ್ಟನಾಗ, ಅಷ್ಟರುದ್ರ, ಅಷ್ಟಭೈರವ ಇಷ್ಟಿದೆ. ಅದಾದಮೇಲೆ ಈ ವಿಡಿಯೋ ಮಧ್ಯದಲ್ಲಿ ಹಾಕಿದ್ದೀನಿ.
ಯಾಕೆಂದರೆ ನಿಮಗೆ ಸ್ವಲ್ಪ ರಿಲ್ಯಾಕ್ಸ್, ಆ ಏರಿಯಾ ಎಲ್ಲ ನದಿಗಳು ಅದು ಇದು ನೋಡೋದು. ನೆಕ್ಸ್ಟು ಬಸವ, ಬಸವನಿಗೆ ದೀಕ್ಷೆ ಯಾವ ರೀತಿ ಕೊಟ್ವಿ, ಬಸವನ ಜೊತೆ ಯಾರ್ಯಾರು ಇದ್ದರು ಶಿಷ್ಯರು, ಯಾವ ರೀತಿ ದೀಕ್ಷೆ ಆಯಿತು, ಅಲ್ಲಿ ಏನು ಕಾರ್ಯಕ್ರಮ ನಡೀತು ಅದ್ರ ಬಗ್ಗೆ, ಹಾಗೆ ಬಸವನ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಾನು ನಿಮ್ಗೆ ಕೊಡ್ತೀನಿ. ಈಗ ಸದ್ಯಕ್ಕೆ ಶ್ರೀ ಕಾಲಭೈರವೇಶ್ವರ ದೇವಸ್ಥಾನ ನೀವು ನೋಡಿದಿರ, ಓಕೆ. ಅಲ್ಲಿ ಏನೆಲ್ಲ ನಡೀತು ನೆಕ್ಸ್ಟು ಕಾರ್ಯಕ್ರಮದಲ್ಲಿ ನಾನು ಹಾಕ್ತೀನಿ. ಅಲ್ಲಿ ನಡೆದಂಥ ಕಾರ್ಯಕ್ರಮದ ಬಗ್ಗೆ ನೆಕ್ಸ್ಟ್ ವೀಡಿಯೋಗಳು part one, part two, part three ಹಾಕ್ತೀನಿ. ಅದನ್ನು ತಪ್ಪದೇ ನೋಡಿ ಅಂತ ನಾನು ನಿಮ್ಮಲ್ಲಿ ತಿಳಿಸ್ತಾ ಇದ್ದೀನಿ. ಓಕೆ, ನಿಮ್ಗೆ ಒಳ್ಳೇದಾಗಲಿ. ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಎಲ್ಲರೂ ಒಳ್ಳೇದಾಗಲಿ. ಲೈಕ್ ಮಾಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಅಲ್ಲಿನ ಪುಣ್ಯಶಕ್ತಿ, ಯೋಗಶಕ್ತಿ ನಿಮಗೂ ಸಹ ಲಭಿಸಲಿ ಅಂತ ನಾನು ಬಯಸ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ ಅವ್ರೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.